ballari ಯ ಜನಾರ್ದನ್ ರೆಡ್ಡಿ ನಿವಾಸದ ಮುಂಭಾಗ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಘಟನೆಯ ಸಂಪೂರ್ಣ ಮಾಹಿತಿಯನ್ನು CID ಅಧಿಕಾರಿಗಳು ಸಂಗ್ರಹ ಮಾಡಿಕೊಂಡಿದ್ದಾರೆ. ಇವತ್ತು CID ಅಧಿಕಾರಿಗಳು ಬೆಂಗಳೂರಿಗೆ ಮರಳುವಂತಹ ಸಾಧ್ಯತೆ ಇದೆ. ರೆಡ್ಡಿ ಮನೆ CC camera ವಿಡಿಯೋವನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ CID ತಂಡ. ಗಲಭೆ ಸ್ಥಳದ 3 CC camera video ಸಂಗ್ರಹ ಮಾಡಿಕೊಂಡಿದ್ದಾರೆ CID. So ಈ CC camera ವಿಡಿಯೋವನ್ನು ಪಡ್ಕೊಂಡು ಅದರ ಮೇಲೂ ಕೂಡ ತನಿಖೆಯನ್ನು ಮಾಡಬಹುದಾಗತ್ತೆ. ಅವರು ವಿಚಾರಣೆಗೆ ಕರೆಯಬೇಕಾದಂಥ ವ್ಯಕ್ತಿಗಳ ಪಟ್ಟಿಯನ್ನು CID ready ಮಾಡಿಟ್ಕೊಂಡಿದ್ದಾರೆ. ಯಾರೆಲ್ಲರನ್ನೂ ವಿಚಾರಣೆ ಮಾಡಿದ್ರೆ ವಿಷಯ ಗೊತ್ತಾಗುತ್ತೆ ಅಂಥೇಳಿ ಆ ಒಂದು ಪಟ್ಟಿನೂ ಕೂಡ ರೆಡಿ ಮಾಡಿಟ್ಕೊಂಡಿದ್ದಾರೆ. ಶಾಸಕ ಭರತ್ ರೆಡ್ಡಿ, ಸತೀಶ್ ರೆಡ್ಡಿ ಬಂದೂಕು ಲೈಸೆನ್ಸ್ ಬಗ್ಗೆ ಪರಿಶೀಲನೆ ಮಾಡಲಾಗುತ್ತೆ. ಬಂದೂಕು ಪರವಾನಗಿ ಕುರಿತು ಸ್ಪಷ್ಟನೆಯನ್ನು ಕೂಡ ಪಡೆಯುತ್ತಿದ್ದಾರೆ CID ಅಧಿಕಾರಿಗಳು. ಇವತ್ತು ಅಥವಾ ನಾಳೆ ನೋಟಿಸ್ ಕೊಡ್ಬೋದು ಇವರಿಗೆ. ballari ಘರ್ಷಣೆ ಪ್ರಕರಣದ ತನಿಖೆ ತೀವ್ರಗೊಳಿಸಿರೋದು CID. ಈಗಾಗಲೇ ಸೆಕ್ಷನ್ 107ರ ಅಡಿಯಲ್ಲಿ 67 ಜನರಿಗೆ ಪೊಲೀಸರ ನೋಟಿಸ್ ಹೋಗಿದೆ. ಇದರ ಆಧಾರದಲ್ಲಿ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ. ಪ್ರಮುಖ ಪಾತ್ರ ಯಾರು ವಹಿಸಿದ್ರೋ ಅವರಿಗೆ ಸೆಕ್ಷನ್ 107 ಅಡಿಯಲ್ಲಿ ನೋಟಿಸನ್ನು ಕೂಡ ಜಾರಿ ಮಾಡಲಾಗಿದೆ. ಇನ್ನು CID SP ಹರ್ಷ ಪ್ರಿಯಂವದ ನೇತೃತ್ವದ ತಂಡದಿಂದ ಮಾಹಿತಿ ಕಲೆ ಹಾಕಲಾಗಿದೆ. ಇವತ್ತು ಅಥವಾ ನಾಳೆ ಹಲವರಿಗೆ ನೋಟಿಸನ್ನು ಕೂಡ ಕೊಡಬಹುದು.